ಕಟ್ಟಿರುವ ಮನೆಗಳು ಪೂರ ನಾಶಿಯಾಗಿದೆ ನೋಡಿ.
ಕರ್ನಾಟಕ ವೈದ್ಯ ಪರಿಷತ್.
ಇಲ್ಲಿ ಬಂದ್ರೆ ಕೊಲೆ ಆಗ್ತಿದೆ, ಇಲ್ಲಿ ಬಂದು ದರೋಡೆ ಆಗ್ತಿದೆ.
ಒಂದು ನಿಮಿಷ ಸರ್, ಒಂದು ನಿಮಿಷ.
ಯಾವಾಗಿಂದ ಈಗ ನೀವು 30 ತಿಂಗಳು ಯಾವಾಗಿಂದ
ಹಾಂ, ಈಗ ಸ್ಟಾರ್ಟ್ ಮಾಡಿ.
ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ರಿಜಿಸ್ಟರ್ಡ್ ವಿಭಾಗ ಕಲಬುರಗಿ ಜಿಲ್ಲೆ.
ಸ್ಟಾರ್ಟ್ ಮಾಡಿದ್ರಿ, ಬಹಳಷ್ಟು ಹಗರಣ ನಡೀತಾ ಇದೆ. ಅದಕ್ಕೆ ಹೊಸ ಪ್ರತಿಭೆಗಳಿಗೆ, ಹೊಸ ಜನರಿಗೆ ಅವಕಾಶ ಮಾಡಿಕೊಡಿ ಮಾನ್ಯ ಮುಖ್ಯಮಂತ್ರಿ ಅವರೇ.
ನಾವುಗಳು ಪಾರಂಪರಿಕ ವೈದ್ಯ ಪರಿಷತ್ತಿನ ವೈದ್ಯರಿದ್ದೇವೆ.
ಅವ್ರಿಗೆ ಏನಪ್ಪಾ ಅಂದ್ರೆ, ಸಿದ್ದರಾಮಯ್ಯ ಅವರೇ, ನೀವು ಸಂಪೂರ್ಣ ಆಚೆಗೆ ಬನ್ನಿ, ನಮ್ಮ ಡಿ.ಕೆ.
ನಮ್ಮಲ್ಲಿ ಅನೇಕವಾದಂಥ ಅನೇಕ ರೋಗದ ಬಗ್ಗೆ ವಿಚಾರಗಳನ್ನು ನಾವು ಗುಣಪಡಿಸ್ತಕ್ಕಂಥ ಶಕ್ತಿ ನಮ್ಮ ವೈದ್ಯರಲ್ಲಿದೆ.
ಶಿವಕುಮಾರ್ ಕೊಡಿ. ಒಂದ್ ವೇಳೆ ಅವ್ರಿಗೆ ಕೊಡದೆ ಆಗದೆ ಹೋದರೆ ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಪ್ರಿಯಾಂಕ ಸಾಹೇಬ್ರಿಗೆ ಕೊಡ್ರಿ.
ಇದು ಸುಮಾರು 5000 ವರ್ಷದ ಇತಿಹಾಸ ನಮ್ಮ ದೇಶದ ಉಳಿದುಕೊಂಡು ಬಂದಿದೆ.
ಒಂದು ನೀವು ಅಭಿವೃದ್ಧಿ ಮಾಡಿದ್ರೆ ಕಲಬುರಗಿಯಲ್ಲಿ, ಈ ಕರ್ನಾಟಕದಲ್ಲಿ ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವಕಾಶ ಕೊಡಿ.
ಮತ್ತು 21 ಲಕ್ಷ ಗಿಡಮೂಲಿಕೆಗಳಿದ್ದು ಪ್ರತಿಯೊಂದು ಗಿಡಮೂಲಿಕೆದ ಬಗ್ಗೆ ನಮ್ಮ ವೈದ್ಯರಲ್ಲಿ ಒಂದೊಂದರ ಬಗ್ಗೆ ಅನುಭವ ಇದೆ.
ನಮ್ಮ ಪ್ರಿಯಾಂಕ ಸಾಹೇಬರಿಗೆ ಮುಖ್ಯಮಂತ್ರಿ 30 ಕೊಟ್ಟು ನೋಡ್ರಿ, ಅವರು ಕೂಡ ಒಳ್ಳೆ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಯಾವುದೇ ನಮ್ಮ ಗಿಡಮೂಲಿಕೆಯಲ್ಲಿ ರಿಯಾಕ್ಷನ್ ಅಂತಕ್ಕಂಥದ್ದು ಬರೋದಿಲ್ಲ.
ಅದೆಲ್ಲ ಬಿಟ್ಟು ಕಿತ್ತಾಟ ಆಡೋದು ಬಿಡಿ. ಡಿಸೆಂಬರ್ ಒಳಗಡೆ ನೀವು ಕುರ್ಚಿಯನ್ನು ಬಿಟ್ಟು, ನಿಮ್ಮ ಸ್ಥಾನವನ್ನು ಬಿಟ್ಟು ಡಿ.ಕೆ.
ಇದು ಮೊಟ್ಟ ಮೊದಲನೇ ಹೇಳ್ತಾ ಇದ್ದೀನಿ. ಯಾಕಂದರೆ ಕರೆಕ್ಟಾಗಿ ಒಂದು ಉದಾಹರಣೆ ಕೊಡ್ತಾ ಇದ್ದೀನಿ.
ಶಿವಕುಮಾರ್ ಬಂದು ಇಲ್ಲ ಪ್ರಿಯಾಂಕ ಕೊಡಬೇಕು ಅಂತ ಒಂದು ವೇಳೆ ಇದೇ ಕಿತ್ತಾಟ ಮಾಡ್ತಿದ್ದಾರೆ.
ಒಂದು ನೀಮ್ ಟ್ಯಾಬ್ಲೆಟ್ಸ್ ಮಾಡ್ತೇವೆ ನಾವು. ನೀಮ್ ಅಂತಂದರೆ ಬೇವಿನ ಒಂದು ಎಲೆಗಳಿಂದ ನಾವು ಟ್ಯಾಬ್ಲೆಟ್ಸ್ ಮಾಡ್ತೇವೆ.
ರೈತರಿಗೆ, ಎಲ್ಲ ರೈತರಿಗೆ ಕರ್ಕೊಂಡು, ಎಲ್ಲ ಕರ್ಕೊಂಡು ಕರ್ಕೊಂಡು ನಾವು ಬೀದಿಗಿಳಿಯಂತ ಕೆಲಸ ಇವತ್ತು ಮಾಡ್ಬೇಕಂತೆ ಮಾನ್ಯ ಮುಖ್ಯಮಂತ್ರಿ ಸಾಹೇಬ್ರೆ.
ಅದು ಅನೇಕ ಡಿಸೀಸ್ಗಳಿಗೆ ನಾವೇನಪ್ಪ ಅಂತಂದರೆ ಕೊಡ್ತೇವೆ.
ಅದಕ್ಕೆ ಹೇಳಕ್ಕೆ ನಾವು ಇವತ್ತು ಸುದ್ದಿಗೋಷ್ಠಿ ಬಂದು ಇವತ್ತು ಹೇಳ್ತಾ, ನಮ್ಮ ಹೆಸರು ದತ್ತು ಹರಿಯಾಳಕರ್, ಕಲ್ಯಾಣ ಕರ್ನಾಟಕ ಸೇನೆ ಅಧ್ಯಕ್ಷರು.
ಬೇವಿನ ತಪ್ಪಲು ತಿಂದರೆ ಏನು ನಾವು ರಿಯಾಕ್ಷನ್ ಆಗ್ತದೆ? ಆಗೋದಿಲ್ಲ. ಹೀಗಾಗಿ ನಾವು ಬೇರೆ ಮೆಡಿಸಿನನ್ನು ತಗೊಂಡು ಇವತ್ತು ನಮ್ಮ ಶರೀರವನ್ನು ನಾವು ಹಾಳು ಮಾಡ್ಕೊತಾ ಇದ್ದೇವೆ. ಅದಕ್ಕೆ ದಯವಿಟ್ಟು ತಮ್ಮ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದೇನಪ್ಪ ಅಂದರೆ, ಈ ಪಾರಂಪರಿಕ ವೈದ್ಯ ಪರಿಷತ್ತಿನ ಕೆಲವು ಮೆಡಿಸಿನ್ಸ್ ಗಿಡಮೂಲಿಕೆಗಳನ್ನು ಉಪಯೋಗ ಮಾಡಿಕೊಂಡು ಅನೇಕ ರೋಗದಿಂದ ಋಣಮುಕ್ತ ಆಗಬೇಕಂತ ತಿಳ್ಕೊಂಡು ನಮ್ಮ ಆಸೆ ಇದೆ ಮತ್ತು ನಮ್ಮದೊಂದು ವಿಚಾರ ಇದೆ. ಅದರ ಜೊತೆಗೆ ನಾವುಗಳು ಈಗಾಗಲೇ ಈ ಎಲ್ಲ ನಮ್ಮ ವೈದ್ಯರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ಕರ್ನಾಟಕ ಜೈವಿಕ ವೈವಿಧ್ಯ ನಿರ್ವಹಣಾ ಸಮಿತಿ ಮೆಂಬರು ಕೂಡ ಇದ್ದೇವೆ. ಈಗ ನಾವು ನಿರ್ವಹಣಾ ಸಮಿತಿಯಲ್ಲಿ ನಾವು ಇಡೀ ಹಳ್ಳಿಗಳಲ್ಲಿ ಅನೇಕ ರೋಗಗಳಿಂದ ಬಳಲ್ತಕ್ಕಂಥ ಜನರಿಗೆ ನಾವು ದರ್ಶನ ಕೊಟ್ಟು ಅವರಿಗೇನಪ್ಪ ಅಂದರೆ ಗಿಡಮೂಲಿಕೆಯಿಂದ ರೋಗವನ್ನು ವಾಸಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡುತ್ತಿದ್ದೇವೆ. ಇಷ್ಟು ಹೇಳಿ ನಾನು ಎರಡು ವಿಚಾರಗಳಿಗೆ ವಿದಾಯ ಹೇಳುತ್ತೇನೆ. ಜೈ ಧನ್ವಂತ್ರಿ, ಜೈ ಕರ್ನಾಟಕ.
ಸರ್, ಮಾನ್ಯ ಪಡೆದ ವೈದ್ಯರು ಮತ್ತು ನಿಮ್ಮ ವೈದ್ಯರು ಏನು?
ಸರ್ಕಾರದ ಮಾನ್ಯತೆ.
ಮಾನ್ಯತೆ ಪಡೆದು ವೈದ್ಯರಲ್ಲಿ ಮತ್ತು ನಮ್ಮಲ್ಲಿ ವ್ಯತ್ಯಾಸವೇನದಂದರೆ, ನಾವು ನಮ್ಮ ದೇಶದ ಇತಿಹಾಸವನ್ನು ಪಾರಂಪರಿಕ ವೈದ್ಯ ಪರಿಷತ್ತನ್ನು ನಾವು ನಡೆಸ್ಕೊಂಡು ಬಂದಿದ್ದೇವೆ. ನಾವು ಅಂದರೆ ಒಬ್ಬರಿಂದ ಒಬ್ಬರು, ತಂದೆಯಿಂದ ತಾಯಿಯಿಂದ ಮುತ್ತಜ್ಜನಿಂದ ಬಂದಂಥ ಈ ಒಂದು ವಿದ್ಯೆ ಇದೇನಪ್ಪ ಅಂದರೆ ನಮ್ಮಿಂದೇ ಹುಟ್ಟುವುದಲ್ಲ, ನಾವು ಇದು ಮಾಡೋದಲ್ಲ. ಅದನ್ನು ಕಲ್ತ್ಕೊಂಡು ಮತ್ತು ನಾವೇನು ಮಾಡಿದ್ದೇವೆ ರೀ, ಆದಿಚುಂಚನಗಿರಿ ಮಂಡ್ಯ ಡಿಸ್ಟಿಕ್ ನಾಗಮಂಗಲ ತಾಲೂಕಿನಲ್ಲಿ ನಾವೇನು ಮಾಡಿದೆವು, ಟ್ರೈನಿಂಗು ಕೂಡ ಅನೇಕ ವಿಚಾರಗಳನ್ನು ಕೂಡ ನಾವು ಕಲ್ತಿದ್ದೇವೆ. ಅದರ ಜೊತೆಗೆ ಹೋದ ಮಾರ್ಚಿನಲ್ಲಿ ನಮ್ಮ ಈಶ್ವರ ಖಂಡ್ರೆ ಸಾಹೇಬರು ಕೂಡ ನಮಗೆ ಹೆಲ್ಪ್ ಮಾಡಿ ಒಂದು ಸಮ್ಮೇಳನ ಮಾಡಿದ್ರು. ಸುಮಾರು ನಮಗೆ ಭಾಳ ಎಲ್ಲ ವಿಷಯಗಳ ಬಗ್ಗೆ ಅನೇಕ ತಜ್ಞರು ಬಂದಿದ್ದರು. ಅಲ್ಲಿ ಎಲ್ಲ ವಿಷಯಗಳನ್ನು ನಾವು ಗುರುತಿಸಿದ್ದೇವೆ. ಹೀಗಾಗಿ ನಮ್ಮ ಕೆಲಸ ಏನಪ್ಪ ಅಂದರೆ ಜನರ ಹಿತಕ್ಕಾಗಿ, ಜನರ ಸೇವೆಗಾಗಿ ನಾವು ಕೆಲಸ ಮಾಡುತ್ತಾ ಬಂದಿದ್ದೇವೆ. ಇನ್ನು ಸರ್ಕಾರದ ಬೇಕು ಬೇಡಿಕೆಗಳು ಸರ್ಕಾರದ ಮಟ್ಟದಲ್ಲಿ ಇದೆ. ಅದು ನಮ್ಮ ರಾಜ್ಯ ಕಮಿಟಿಯವರು ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ಇಷ್ಟು ಹೇಳಿ ನಾನು ಎರಡು ವಿಚಾರ ವಿದಾಯ ಹೇಳ್ತೇನೆ.